ಬೆಂಗಳೂರಿನ ಪ್ಲೇ ಆಫ್ ನಿರೀಕ್ಷೆಯನ್ನು ಜೀವಂತವಾಗಿರಿಸಿಕೊಂಡಿದ್ದರೆ ಡೆಲ್ಲಿಗೆ ಭಾರಿ ಹೊಡೆತ ನೀಡಿದೆ. ಆದಾಗ್ಯೂ ಎರಡೂ ತಂಡಗಳು ಪ್ಲೇ ಆಫ್ಗೆ ಹೋಗಲು ಪವಾಡದ ಅಗತ್ಯವಿದೆ. IPL 2024ರಿಂದ ಹೊರಗುಳಿಯುವ ತಂಡಗಳ ಪಟ್ಟಿಗೆ ಮತ್ತೊಂದು ಹೆಸರನ್ನ ಸೇರಿಸಲಾಗಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ನ ಪ್ರತಿ ಪಂದ್ಯದಲ್ಲೂ ಪ್ಲೇ ಆಫ್ಗಳನ್ನು ಆಡುವ ತಂಡಗಳ ಭರವಸೆ ಕಳೆದು ಹೋಗುತ್ತಿದೆ. ಈ ಮೂಲಕ ನಿಧಾನವಾಗಿ ಒಂದೊಂದೇ ತಂಡಗಳು ಹೊರಬೀಳುತ್ತಿದೆ. ಮೇ 14ರ ಭಾನುವಾರ ನಡೆದ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಜಯ ಸಾಧಿಸಿತು. ಇದರಿಂದ ಪ್ಲೇ ಆಫ್ ಲೆಕ್ಕಾಚಾರ ಬದಲಾಗಿದೆ. ಈ ಪಂದ್ಯದ ಫಲಿತಾಂಶ ಬೆಂಗಳೂರಿನ ಪ್ಲೇ ಆಫ್ ನಿರೀಕ್ಷೆಯನ್ನು ಜೀವಂತವಾಗಿಸಿಕೊಂಡಿದ್ದರೆ ಡೆಲ್ಲಿಗೆ ಭಾರಿ ಹೊಡೆತ ನೀಡಿದೆ. ಆದಾಗ್ಯೂ ಎರಡು ತಂಡಗಳು ಪ್ಲೇ ಆಫ್ಗೆ ಹೋಗಲು ಪವಾಡದ ಅಗತ್ಯವಿದೆ. IPL 2024ರಿಂದ ಹೊರಗುಳಿಯುವ ತಂಡಗಳ ಪಟ್ಟಿಗೆ ಮತ್ತೊಂದು ಹೆಸರನ್ನ ಸೇರಿಸಲಾಗಿದೆ. ಅಭಿಮಾನಿಗಳು ತಮ್ಮ ತಂಡ ಪ್ಲೇ ಆಫ್ ತಲುಪುವ ನಿರೀಕ್ಷೆಯಲ್ಲಿದ್ದರೂ ಅದು ಅಸಾಧ್ಯವಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ ಸೋಲು ಬಹುತೇಕ ಟೂರ್ನಿಯಿಂದ ಹೊರಬೀಳುವ ಹಾದಿಯನ್ನು ತೋರಿಸಿದೆ. ಈಗ ಈ ತಂಡವು ಕೇವಲ 14 ಅಂಕಗಳನ್ನು ತಲುಪಬಹುದು. ಮುಂದೆ ಪ್ಲೇ ಆಫ್ ಹೋಗುವುದಕ್ಕೆ ಡೆಲ್ಲಿ ಅವರ ನಿವ್ವಳ ರನ್ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಡೆಲ್ಲಿ ರನ್ ರೇಟ್ ತುಂಬಾ ಕೆಟ್ಟದಾಗಿದೆ. ಈ ಬಾರಿಯ ಪಾಯಿಂಟ್ಸ್ ಪಟ್ಟಿ ನೋಡಿದರೆ IPL ಪ್ಲೇ ಆಫ್ ರೇಸ್ನಿಂದ ನಾಲ್ಕು ತಂಡಗಳು ಹೊರಗುಳಿದಿವೆ. ತಂಡಕ್ಕೆ 14 ಅಂಕ ತಲುಪುವ ಅವಕಾಶವಿದ್ದರೂ ಮುಂದಿನ ಸುತ್ತು ತಲುಪುವುದು ಅಸಾಧ್ಯವೆನಿಸಿದೆ. ಮುಂಬೈ ಇಂಡಿಯನ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ಸಂಪೂರ್ಣವಾಗಿ ಔಟ್ ಆದರೆ ಗುಜರಾತ್ ಟೈಟಾನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಸ್ವಲ್ಪ ಭರವಸೆ ಉಳಿದಿದೆ. ಆದರೆ ಬಹುತೇಕ ಔಟ್ ಎಂದೇ ಹೇಳಬಹುದು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸತತ ಐದು ಪಂದ್ಯಗಳನ್ನು ಗೆದ್ದಿದೆ. ಹೀಗಾಗಿ ಮುಂದಿನ ಹಂತಕ್ಕೆ ಹೋಗುವ ಭರವಸೆ ಕೊಂಚ ಉಳಿದುಕೊಂಡಿದೆ. ಆದರೆ RCB ಅಥವಾ ಯಾವುದೇ ತಂಡಕ್ಕೆ ಕೇವಲ 14 ಅಂಕಗಳು ಸಾಕಾಗುವುದಿಲ್ಲ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಗುಜರಾತ್ ಟೈಟಾನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳು 14 ಅಂಕಗಳನ್ನು ತಲುಪಲು ಅವಕಾಶವಿದೆ. ಉಳಿದಿರುವ ಕೊನೆಯ ಪಂದ್ಯವನ್ನು ಗೆಲ್ಲುವ ಮೂಲಕ ಎಲ್ಲಾ ಮೂರು ತಂಡಗಳು 14 ಅಂಕಗಳನ್ನು ತಲುಪಬಹುದು. ಬೆಂಗಳೂರು ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಆಡಬೇಕಿದೆ. ಲಕ್ನೋ ವಿರುದ್ಧ ಡೆಲ್ಲಿ ಆಡಬೇಕಿದೆ. ಗುಜರಾತ್ ತಂಡ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ಸನ್ ರೈಸರ್ಸ್ ಹೈದರಾಬಾದ್ ತಂಡಗಳನ್ನು ಎದುರಿಸಲಿದೆ. ಆದರೆ ಇಲ್ಲಿ 14 ಅಂಕಗಳು ಪ್ಲೇ ಆಫ್ ಗ್ಯಾರಂಟಿ ಅಲ್ಲ. ಏಕೆಂದರೆ ಚೆನ್ನೈ ಮತ್ತು ಹೈದರಾಬಾದ್ ಈಗಾಗಲೇ ಈ ಹಂತದಲ್ಲಿವೆ ಮತ್ತು ನಿವ್ವಳ ರನ್ ರೇಟ್ ಇತರ ತಂಡಗಳಿಗಿಂತ ಉತ್ತಮವಾಗಿದೆ. ಹೀಗಾಗಿ ಎರಡೂ ತಂಡಗಳು ಮುಂದಿನ ಒಂದು ಪಂದ್ಯ ಗೆದ್ದರೂ ಸಹ 16 ಅಂಕ ಗಳಿಸುತ್ತದೆ. ಹೀಗಾಗಿ 14 ಅಂಕ ಎನ್ನುವುದು ಕೇವಲ ಒಂದು ಸದ್ಯದ ನಂಬಿಕೆಯಾಗಿದೆ. ಹೀಗಾಗಿ ಡೆಲ್ಲಿ ಮುಂದಿನ ಪಂದ್ಯ ಗೆದ್ದರೂ ಸಹ 14 ಅಂಕವಾಗುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ರನ್ ರೇಟ್ ಸುಧಾರಿಸುವುದು ಅನುಮಾನವಾಗಿದೆ. ಹೀಗಾಗಿ ಮುಂಬೈ ಇಂಡಿಯನ್ಸ್, ಪಂಜಾಬ್ ಕಿಂಗ್ಸ್, ಗುಜರಾತ್ ಟೈಟನ್ಸ್ ಬಳಿಕ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಬಹುತೇಕ ಪ್ಲೇ ಆಫ್ನಿಂದ ಹೊರಬಿದ್ದಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಸದ್ಯ KKR ಪ್ಲೇ ಆಫ್ ತಲುಪಿದರೆ ರಾಜಸ್ಥಾನ್ ಪ್ಲೇ ಆಫ್ ಸನಿಹದಲ್ಲಿದೆ. ಆದರೆ 3 ಮತ್ತು 4ನೇ ಸ್ಥಾನಕ್ಕಾಗಿ ಚೆನ್ನೈ, ಹೈದರಾಬಾದ್, ಲಕ್ನೋ ಹಾಗೂ RCB ಪೈಪೋಟಿ ನಡೆಸುತ್ತಿದೆ.